ಆಹಾ ಆಹಾ, ಏನು ಚೆಂದ ರೀ! ಈ ಹಬ್ಬದ ಸೀಸನ್ಗಳು ಬಂತು ಅಂದರೆ ಸಿಟಿಗಳು ನೋಡೋಕ್ಕೆ ತುಂಬ ಸುಂದರವಾಗಿ ಕಾಣಿಸ್ತಾ ಇರ್ತವೆ. ನೋಡಿ, ಈಗ ಹಬ್ಬದ ಸೀಸನ್ ಸ್ಟಾರ್ಟ್ ಆಗಿ ಹೋಯಿತು ಆಷಾಢ ಮಾಸದಿಂದ. ಈಗ ಶ್ರಾವಣ ಬರ್ತಾ ಇದ್ದಂಗೆ ಒಂದೊಂದಾಗಿ ಒಂದೊಂದಾಗಿ ಹಬ್ಬಗಳು ಸ್ಟಾರ್ಟ್ ಆಗ್ತಾ ಹೋಗ್ತವೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿರುವಂತಹ ವಸ್ತುಗಳು, ಡೆಕೋರೇಷನ್ ಐಟಮ್ಗಳು, ಹೋಮ್ ಡೆಕೋರೇಟ್ ಐಟಮ್ಗಳು ಬಂದಿರ್ತವೆ ಅಂದರೆ ಸಿಟಿಗಳಲ್ಲಿ ನೋಡಿದ್ರು ಇನ್ನೂ ನೋಡಬೇಕು ಅಂತ ಅನಿಸುತ್ತೆ.
ಇವು ಚೆನ್ನಾಗಿದ್ದು ಅಲ್ಲ? ಹಾಂ, ಚೆನ್ನಾಗಿದ್ದು.
ಅಷ್ಟು ಚೆನ್ನಾಗಿರೋ ಹೂಗಳು ಆಗಲಿ, ಹಾರಗಳು ಆಗಲಿ, ಬೊಕ್ಕೆಗಳಾಗಲಿ, ಅಥವಾ ಹೋಮ್ ಡೆಕೋರೇಟ್ ಐಟಮ್ಗಳಾಗಲಿ ಎಲ್ಲವೂ ಕೂಡ ಸಿಟಿಗಳಲ್ಲಿ ಅಂದರೆ ಅಂಗಡಿಗಳಲ್ಲಿ ಬಂದಿರ್ತವೆ.
ಇಲ್ಲಿ ಮೇಲ್ಗಡೆ ನೋಡೋಣ.
ಅಷ್ಟು ಚೆನ್ನಾಗಿರುತ್ತೆ. ನಾವು ಇವತ್ತು ಒಂದು ಮಾಲಿಗೆ ಅಂಥೇಳಿ ಬಂದಿದ್ವಿ. ತುಂಬಾ ಚೆನ್ನಾಗಿರುವ ಹೋಮ್ ಡೆಕೋರೇಟ್ ಐಟಮ್ಗಳು ಇದ್ವು. ಬನ್ನಿ, ಯಾವುದಂಥೇಳಿ ಈಗ ನೋಡ್ಕೊಂಬರೋಣ ಒಂದ್ಸಲ. ಹಾಯ್ ಹಾಯ್ ಎಲ್ಲರಿಗೂ, welcome back to my channel.
ಅದು ಚೆನ್ನಾಗಿದೆ ಇದು.
ಎಲ್ಲರಿಗೂ ಜ್ಯೋತಿ ಲಾಗ್ಸ್ಗೆ ಸ್ವಾಗತ.
ಪೆಂಡದ
ನೋಡಿ, ಇಲ್ಲಿ ನಾವು ಒಂದು ಮಾರ್ಕೆಟ್ಗೆ ಬಂದಿದ್ವಿ. ಅಂದರೆ ಇವತ್ತು ಶಿವಮೊಗ್ಗದ ಗಾಂಧಿ ಬಜಾರ್ ಮಾರ್ಕೆಟ್ಗೆ ಬಂದಿದ್ವಿ.
ಅದು.
ಇಲ್ಲಿ ಒಂದು ಅಂಗಡಿಯಲ್ಲಿ ಅಂದರೆ ಒಂದು ಬಜಾರಲ್ಲಿ ತುಂಬಾ ಚೆನ್ನಾಗಿರುವಂಥ ಫ್ಲವರ್ ಡೆಕೋರೇಷನ್ ಐಟಮ್ಗಳು ಹಾಗೆ ಹಾರಗಳು ತುಂಬಾ ಚೆನ್ನಾಗಿ ಬಂದಿದ್ವು. ನೋಡ್ತಿದ್ದಂಗೆ ಮತ್ತೆ ನೋಡಬೇಕು, ಅಂಗಡಿನ ಬಿಟ್ಟು ಹೋಗೋಕ್ಕಂತೂ ಮನಸ್ಸು ಬರ್ತಿರಲಿಲ್ಲ. ಅಷ್ಟು ಚೆನ್ನಾಗಿರೋ ಐಟಮ್ಗಳು ಬಂದಿದ್ವು. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಅಂದ್ರೇ ಎಲ್ಲವನ್ನೂ ತೊಗೋಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಅಫೋರ್ಟಬಲ್ ಪ್ರೈಸಲ್ಲಿ ಕೂಡ ಇದ್ವು. ಹಾಗಾಗಿ ನಾವು ಕೂಡ ಸ್ವಲ್ಪ ಸ್ವಲ್ಪ ಪರ್ಚೇಸ್ ಮಾಡೋಣ ಅಂಥೇಳಿ ಬಂದ್ವಿ. ಹಾಗೆ ಇಲ್ಲೊಂದು ಬಿಗ್ ಬಜಾರ್ ಅಂದರೆ ಚೋರ್ ಬಜಾರ್ ಥರ ಒಂದು ಹೊಸ ಬಜಾರ್ ಬಂದಿದೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿರುವಂತಹ ವಸ್ತುಗಳಿದ್ವು.
ತರಕಾರಿ ಕಟ್ ಮಾಡೋದು.
ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸು 10 ರುಪೀಸಿಂದ ಸ್ಟಾರ್ಟ್ ಆಗ್ತವೆ. 10 ರುಪೀಸಿಂದ 100ವರೆಗೂ ತುಂಬ ಚೆನ್ನಾಗಿದ್ವು ಐಟಮ್ಗಳು.
ವೆಜಿಟೇಬಲ್ ಕಟ್ಟರ್.
ಹಾಗೆ ಅದಕ್ಕಿಂತ ಜಾಸ್ತಿ ಬೇಕಂದ್ರೂ ತುಂಬಾ ಚೆನ್ನಾಗಿದ್ವು. ನಾವು ನೋಡ್ತಿದ್ವಿ, ಕಡಿಮೆ ಬಜೆಟ್ ಇದೆ, ತುಂಬ ಚೆನ್ನಾಗಿ ಐಟಮ್ಗಳು ತುಂಬಾ ಚೆನ್ನಾಗಿದ್ವು. ಹಾಗಾಗಿ ಅವರಿಗೂ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ಗಳು ಕೊಡ್ತಾಯಿದ್ರು. ನೋಡಿ, ಇಲ್ಲಿ ತುಂಬ ಚೆನ್ನಾಗಿರುವಂಥ ಗ್ಲಾಸ್ ಥರನೇ ಕಾಣಿಸ್ತಿತ್ತು.
ಸಬ್ಸ್ಕ್ರೈಬ್ 12,000 है।
ಆ ಥರ ಒಂದು ಏನದು ಜಗ್ಗು ಥರನೇ ಅಂತ ಅನ್ಕೋಬೋದು.
हाय, हाँ,
ಅಷ್ಟು ಚೆನ್ನಾಗಿರುವಂಥ ವಸ್ತುಗಳು ಕೂಡ ಇಲ್ಲಿ ಸಿಕ್ಕುದು ನಮಗೆ.
जरा एक्सप्लेन दो ना, जरा एक्सप्लेन दो सबका।
ನೋಡಿ, ಅವರು ತೋರಿಸ್ತಾ ಇದ್ದಾರೆ. ಇದು ಬರೀ 100 ರುಪೀಸ್.
हाँ, 150 है।
ಇದರೊಳಗೆ 6 ಗ್ಲಾಸಸ್ ಕೂಡ ಇದ್ದಾವೆ ಒಳಗಡೆ.
देखो ना, ये 150 है जग, ग्लास विथ ग्लास।
ತುಂಬಾ ಚೆನ್ನಾಗಿದ್ವು ಐಟಮ್ಗಳು, ನೋಡೋಕ್ಕೂ ಇಷ್ಟ ಇತ್ತು. ಹಾಗೆ ತಗೊಳ್ಳೋಕ್ಕೂ ಕೂಡ ಫೈಬರ್ ಐಟಮ್ಗಳು ಇವು, ಗ್ಲಾಸ್ ಥರನೇ ಕಾಣಿಸ್ತಿದ್ದಾವೆ, ಬಟ್ ಫೈಬರ್ ಐಟಮು ತುಂಬಾ ಚೆನ್ನಾಗಿದ್ವು, ತಗೋಬೋದು ಅಂತ ಅನ್ನಿಸ್ತು.
वो वाइट का, वाइट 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 ग्लास
ನೋಡಿ, ಇದು ಕೂಡ ಗ್ಲಾಸ್ ಐಟಮ್ ಥರ ಕಾಣಿಸ್ತೈತೆ, ಬಟ್ ಗ್ಲಾಸಿಂದಲ್ಲ, ಇದು ಕೂಡ ಫೈಬರು.
नहीं नहीं, फाइबर। ಏನು?
ಜಗ್ ಅಂತ ಹೇಳ್ತೀವಲ್ಲ ಆ ಥರದ್ದು. ಹಾಗೆ ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿರೋ, ಬರೀ 100 ರುಪೀಸ್, ಓನ್ಲಿ 100 ರುಪೀಸ್ಗೆ ಎಲ್ಲಿ ಸಿಗುತ್ತೆ ಕಣ್ರಿ ಈಗ ಐಟಮ್ಗಳು ಅಲ್ವಾ? ಅಷ್ಟು ಚೆನ್ನಾಗಿರೋ ಐಟಮ್ಗಳು 10ರಿಂದ 100 ರೂಪಾಯಿವರೆಗೂ ಮಾತ್ರ ಇಲ್ಲಿ ಸಿಗುವಂಥವು. ತುಂಬಾ ಚೆನ್ನಾಗಿರೋ ವಸ್ತುಗಳಿದ್ವು. ನೋಡಿ ಇಲ್ಲಿ ಸುಮಾರು ಪಿಂಗಾಣಿ ಡಬ್ಬಿಗಳಂತೂ ತುಂಬಾ ಚೆನ್ನಾಗಿದ್ವು. ಪಿಂಗಾಣಿ ಡಬ್ಬಿಗಳು ಹಾಗೆ ನೋಡಿ ಎಷ್ಟೆಲ್ಲ ಐಟಮ್ಗಳಿದ್ದಾವೆ, ನಾನು ತೋರಿಸ್ತಾ ಇದ್ದೀನಲ್ವ. ನೋಡಿ ಇಲ್ಲಿ ಎಷ್ಟು ಪಿಂಗಾಣಿ ಡಬ್ಬಿಗಳು, ಹಾಗೆ
ये ग्लास कितना?
ಅಮೌಂಟ್ ಹಾಕಲಿಕ್ಕೆ ಅಂಥೇಳಿ ನಾವು ಇದು ಕುಡಿಕೆನ ತೊಗೊಳ್ತೀವಲ್ಲ ಅದು ಕೂಡ ಇತ್ತು.
हैंडल ग्लास नहीं,
ಹಾಗೆ ಇವೆಲ್ಲ ಗ್ಲಾಸಿನ ಲೋಟಗಳು ತುಂಬಾ ಚೆನ್ನಾಗಿದ್ವು. 100 ರುಪೀಸ್ಗೆ 2 ಅಂತ ಹೇಳಿದರು. ತುಂಬಾ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ ಅವರು ತೋರಿಸ್ತಿದ್ದಾರೆ ನೋಡಿ.
बड़ा बड़ा दिखाओ, बड़ा इसको। ये कितना होगा?
100 ರುಪೀಸ್ 2 ಅಲ್ಲ, 100 ರುಪೀಸ್ಗೆ ಅರ್ಧ ಡಜನ್ ಏನೋ ಅಂದರು.
250, 6 दो नहीं देता।
ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ ಅನ್ನಿಸ್ತು ನನಗೆ. ಹಾಗೆ ನಾವು ಕೂಡ ಸುಮಾರಷ್ಟು ವಸ್ತುಗಳನ್ನು ಪರ್ಚೇಸ್ ಮಾಡಿದ್ವಿ. ನಮಗೆ ಏನು ಬೇಕು ಮನೆಗೆ ಅಂಥೇಳಿ ಅದೆಲ್ಲವನ್ನು ಪರ್ಚೇಸ್ ಮಾಡಿದ್ವಿ. ನೋಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ವಸ್ತುಗಳಂದರೆ, ಪ್ರಾಡಕ್ಟ್ಗಳು ಅಂತೂ ತುಂಬಾ ಚೆನ್ನಾಗಿದ್ದಾವೆ. ನೋಡಿ ಇಲ್ಲಿ ಎಷ್ಟು ಸಖತ್ತಾಗಿದ್ದಾವೆ ಎಲ್ಲ ಹೋಮ್ ಡೆಕೋರೇಟ್, ಆಮೇಲೆ ಹೋಮ್ಗೆ ಏನೆಲ್ಲ ಬೇಕಾಗುತ್ತೆ ಅಂಥ ವಸ್ತುಗಳೇ ಇದ್ದಾವೆ.
उसमें हैंडल नहीं, हैंडल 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 नहीं, हाफ है आदमी।
ನೋಡಿ ಇದು ನಮ್ಮ ಇಟ್ಕೊಂಡಿದ್ದಾರಲ್ವ ಇವರು ತೋರಿಸ್ತಾ ಇರುವಂಥ ವಸ್ತುಗಳು ಫೈಬರ್ ಐಟಮ್ ಇವು, ಗ್ಲಾಸ್ಗಳು, ಫೈಬರ್ ಗ್ಲಾಸ್ಗಳು ಇವು.
ಗ್ಲಾಸ್ ಫೈಬರಾ ಅಲ್ವಾ?
ನೋಡೋಕ್ಕೆ ಗ್ಲಾಸಿನ ಥರನೇ ಕಾಣಿಸುತ್ತೆ, ಬಟ್ ಮಕ್ಕಳಿರೋ ಮನೆಗಳಲ್ಲಿ ಈ ಥರ ವಸ್ತುಗಳಿದ್ರೆ ಒಳ್ಳೆಯದು.
ದಿಖಾओ दिखाओ, एक्सप्लेन दो।
ಕೆಳಗಡೆ ಹಾಕಿದ್ರೂ ಕೂಡ ಬೀಳಲ್ಲ ಅಂತ ಹೇಳ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿದ್ದಾವೆ ವಸ್ತುಗಳಂತೂ ತುಂಬಾ ಇಷ್ಟ ಆದವು ನನಗೆ.
हाँ, 200 का 6 उसका बोले ग्लास को।
ಇದು ಹೊಸ ಬಜಾರ್ ಬಂದಿರೋದು ಶಿವಮೊಗ್ಗದಲ್ಲಿ, ಹಾಗಾಗಿ ಇಲ್ಲಿ ಕೂಡ ಎಂಟ್ರಿ ಕೊಟ್ವಿ ನಾವು, ತುಂಬಾ ಚೆನ್ನಾಗಿತ್ತು.
हाँ, ग्लास का कप को 200 का 6 बोले वो उन्हें उधर है ये।
ಯಾಕೆ ಒಂದು ವಿಡಿಯೋ ಮಾಡಬಾರ್ದು ಅಂತ ಹೇಳಿಬಿಟ್ಟು ಒಂದು ವಿಡಿಯೋನ ಮಾಡಿ ಹಾಕೋಣ, ಜನಗಳಿಗೆ ತಲುಪಿಸೋಣ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ये सब प्लास्टिक है ना।
ನೋಡಿ ಯಾರಿಗೆಲ್ಲ ವಸ್ತುಗಳನ್ನು, ಹೋಮ್ ಅಪ್ಲಯನ್ಸ್ ವಸ್ತುಗಳನ್ನು ತೊಗೋಬೇಕು ಅನಿಸುತ್ತೆ, ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು.
ये का एक रेट कर को दे।
ಗಾಂಧಿ ಬಜಾರ್ ರಸ್ತೆಯಲ್ಲಿರುವಂಥ, ಗಾಂಧಿ ಬಜಾರಲ್ಲೇ ಇರುವಂಥದ್ದು.
उधर ग्लास को 200 का 6 बोले।
ತುಂಬಾ ಚೆನ್ನಾಗಿದೆ ಅಂಗಡಿ ಕೂಡ.
नहीं, ये छोटा है ना।
ಹಾಗೆ ಇಲ್ಲಿ ಯಾರೇ ಬಂದರೂ ವಸ್ತುಗಳನ್ನು ತಗೊಳ್ಳದೆ ಹೋಗಲ್ಲ, ತುಂಬಾ ಚೆನ್ನಾಗಿದೆ ಹೋಮ್ ಅಪ್ಲಯನ್ಸ್ ವಸ್ತುಗಳು ತುಂಬಾ ಇಷ್ಟ ಆದವು ನನಗಂತೂ.
150 का।
ನಾವು ಒಂದಿಷ್ಟು ಸುಮಾರಷ್ಟು ವಸ್ತುಗಳನ್ನು ತೊಗೊಂಡ್ವಿ, ಹಾಗೆ ನೋಡಿದ್ವಿ, ಎಲ್ಲ ಐಟಮ್ಸ್ಗಳನ್ನು ನೋಡಿದ್ವಿ. ಹಾಗೆ ಇನ್ನೊಂದು ಸತಿ ಬರೋಣ ಅಂದ್ಕೊಂಡು ಅಲ್ಪ ಸ್ವಲ್ಪ ಅಷ್ಟೇ ತೊಗೊಂಡು ಹೋದ್ವಿ. ನಮಗೆ ಏನು ಬೇಕೋ ಅದೆಲ್ಲ ತೊಗೊಂಡು ಹೋದ್ವಿ.
हाँ,
ನೋಡಿ ಕೂರುವಂಥ ಸ್ಟೂಲ್ಗಳು, ಹಾಗೆ ನೋಡಿ ಇಲ್ಲಿ ಗ್ಲಾಸ್ ವಸ್ತುಗಳು, ನೋಡಿ ಇಲ್ಲಿ ಬೌಲು, ಎಲ್ಲ ಹೋಮ್ ಅಪ್ಲಯನ್ಸಸ್ಗಳು ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ ಇಲ್ಲಿ ಟೆಡ್ಡಿ ಬೇರ್ಗಳು, ಹಾಗೆ ಬಕೆಟ್ಸು ತುಂಬಾ ಚೆನ್ನಾಗಿದ್ವು ವಸ್ತುಗಳು. ನೋಡಿ ಇವೆಲ್ಲ 10 ರುಪೀಸ್ ಐಟಮ್ಗಳು, ಇದೆಲ್ಲ 100 ರುಪೀಸ್ ಐಟಮ್ಗಳು. 10 ರೂಪಾಯಿಂದ 100 ರೂಪಾಯಿವರೆಗೂ ಮಾತ್ರ ಇಲ್ಲಿ ಸಿಗುವಂಥ ವಸ್ತುಗಳು. ಅಷ್ಟು ಕಡಿಮೆ ಪ್ರೈಸ್ ಇದೆಯಾ ಅಂತ ಅನಿಸುತ್ತೆ, ಬಟ್ ಚೆನ್ನಾಗಿದ್ದಾವೆ ವಸ್ತುಗಳು, ಪ್ರೈಸ್ ಕೊಡ್ಬೋದು, ಅಷ್ಟು ಚೆನ್ನಾಗಿದ್ದಾವೆ.
ಶಾಪರ್ಗಳಿಗೆ ನಾನು
ತುಂಬಾ ಚೆನ್ನಾಗಿದ್ದಾವೆ ವಸ್ತುಗಳು. ನೋಡಿ ಮ್ಯಾಟ್ಸ್ಗಳು, ನೋಡಿ ಇಲ್ಲೆಲ್ಲ ಟೆಡ್ಡಿ ಬೇರ್ಗಳು ತುಂಬಾ ಚೆನ್ನಾಗಿದ್ದಾವೆ. ನೋಡ್ತಾ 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 ಪರ್ಚೇಸ್ ಯಾವುದು ಮಾಡಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿದ್ವು ಐಟಮ್ಗಳು, ತುಂಬಾ ಚೆನ್ನಾಗಿದ್ವು. ಹಾಗೆ ಬ್ಯೂಟಿ ಟಿಪ್ಸ್, ಬ್ಯೂಟಿ ಐಟಮ್ಗಳು ಕೂಡ ಇದ್ವು. ಲಿಪ್ಸ್ಟಿಕ್ ಆಗಲಿ, ನೈಲ್ ಪಾಲಿಷ್ ಆಗಲಿ, ಹಾಗೆ ಹಾರಗಳು, ನೆಕ್ಲೆಸ್ ಆಗಲಿ ತುಂಬಾ ಚೆನ್ನಾಗಿದ್ವು. ತುಂಬ ಕಡಿಮೆ ಪ್ರೈಸಲ್ಲಿ ಸಿಗ್ತವೆ, ತುಂಬಾ ಚೆನ್ನಾಗಿದೆ. ಹೊಸದಾಗಿ ಬಂದಿರುವಂತಹ ಶಾಪ್ ಇದು, ತುಂಬಾ ಚೆನ್ನಾಗಿತ್ತು ಐಟಮ್ಗಳು. ಹಾಗಾಗಿ ವಿಸಿಟ್ ಮಾಡೋಣ ಅಂಥೇಳಿ ಹೋದ್ವಿ, ತುಂಬಾ ಇಷ್ಟ ಆಯಿತು. ಹಾಗೆ ಯಾರಿಗೆಲ್ಲ ನಿಮಗೆ ಈ ಶಾಪ್ ಇಷ್ಟ ಆಯಿತು ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇದು ಗಾಂಧಿ ಬಜಾರ್ ಮಾರ್ಕೆಟಲ್ಲಿ ಸಿಗುತ್ತೆ ಈ ಶಾಪು. 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲವೂ ಕೂಡ. 10 ರೂಪಾಯಿಂದ 100 ರೂಪಾಯಿವರೆಗೂ ಇದು ಇಲ್ಲಿ ವಸ್ತುಗಳು ಸಿಗೋವಂಥದ್ದು. ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸು 10 ರೂಪಾಯಿಂದ ಸಿಗುತ್ತೆ ನಮಗೆ. ನೋಡಿ ಫಸ್ಟ್ ಎಲ್ಲನೂ ಒಂದ್ಸಲ ಫುಲ್ ಲಾಂಗಾಗಿ ಒಂದು ಶಾಪ್ನ ತೋರಿಸೋಣ ಅಂತೇಳಿ ತೋರಿಸಿದೆ. ಹಾಗೆ ಮತ್ತೆ ನೆಕ್ಸ್ಟ್ ಶಾಪಲ್ಲಿ ಬಂದ್ವಿ.
ಹೋದ ಶನಿವಾರ, ಮೊನ್ನೆ ಶನಿವಾರ ಬರೀ 1,000 ತೊಗೊಂಡಿದ್ದು, ಬರೀ 1,000.
ಅಂದರೆ ನಾವು ಲಕ್ಷ್ಮೀ ಮುಖವಾಡನ ತಗೋಬೇಕಾಗಿತ್ತು, ಹಾಗಾಗಿ ಅಲ್ಲಿ ಬಂದ್ವಿ.
ಯಾವುದು? ಉಂಗ್ರ ಕೊಡ್ರಿ ಅವು. ಕೆಂಪು.
ಇಲ್ಲೂ ಕೂಡ ತುಂಬಾ ಚೆನ್ನಾಗಿರುವಂಥ
ಯಾಕೆ?
370.
ಲಕ್ಷ್ಮೀ ಮುಖವಾಡಗಳು
ಹಳೇವೇ ಇದ್ದಾವೆ.
ಎಷ್ಟು ಹೇಳ್ತಾರೆ ರೇಟು?
ತುಂಬಾ ಚೆನ್ನಾಗಿದ್ವು.
ಎಷ್ಟಂದವು?
375 3.5ಗೆ ಏನೋ ಡೀಲ್ ಆದಂಗೆ ಆಯ್ತು.
ಹಾಗೆ ಡೆಕೋರೇಷನ್ ಐಟಮ್ಗಳು ಇದ್ವು.
ನಮ್ಮ ಸೈಜ್ ಒಳ್ಳೆ.
ಅಂದರೆ ಲಕ್ಷ್ಮೀ
ಹಾಂ,
3.5.
ಮುಖವಾಡನ ಡೆಕೋರೇಟ್ ಮಾಡಿರೋ ಅಂಥದ್ದನ್ನು ತೋರಿಸ್ತಾ ಇದ್ದೀನಿ.
3.5.
ಯಾರಿಗೆಲ್ಲ ಈ ಥರ ಲಕ್ಷ್ಮೀ ಮುಖವಾಡಗಳು ಬೇಕು ಅಂತ ಅನಿಸುತ್ತೆ ತಗೋಬೋದು.
ಅಲ್ಲಿ ಭಾಳ ವೆರೈಟಿ ಬರುತ್ತೆ, ಏನು ನೋಡೋದು
ಇಲ್ಲಿ ಪ್ಲೈನ್ ಆಗಿರುವಂಥದ್ದು 100 ರೂಪಾಯಿಂದ ಸ್ಟಾರ್ಟ್ ಇದೆ.
ಇದು 360.
ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನ, ಇದು 250ಯಿಂದ ಇದೆ, ಇದು 250. ಹಾಗೆ ಇದು ಪ್ಲೈನ್ ಇದೆಯಲ್ಲ ಅದು 130 ರೂಪಾಯಿ.
ಇಲ್ಲ, ನಾನು ಹೇಳ್ದೆ ಕಳ್ಸಿಲ್ಲ.
ಇದಕ್ಕಿಂತ ಚಿಕ್ಕದಿರುವಂಥದ್ದು 100 ರೂಪಾಯಿ.
ಒಂದು 2 ಡಜನ್ ಬೇಕು ಅಂದೆ, 40-50 ರೂಪಾಯಿಗೆ.
ಹೀಗೆ ಇದೆ. ತುಂಬಾ ಚೆನ್ನಾಗಿತ್ತು. ನಾವು ಪ್ಲೈನೇ ತೊಗೊಳ್ಳೋಣ, ನಾನು ಡೆಕೋರೇಷನ್ ಮನೆಯಲ್ಲಿ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು ನಾನು ಪ್ಲೈನೇ ತೊಗೊಂಡೆ.
ಒಂದು ಸೆಕೆಂಡ್ ಒಂದು ಬೇಕಣ್ಣ. ಕೊಡಿ. ಕಟ್ ಮತ್ತೆ ಬೇಕು ಹೇಳಿ.
ಹಾಗೆ ಲಕ್ಷ್ಮಿಗೆ ಲೆಗ್ಗಳು, ಆಮೇಲೆ ಜಡ, ಆಮೇಲೆ ಕೈ ಅವೆಲ್ಲ ಬೇಕಾಗಿದ್ವು. ಹಾಗಾಗಿ ಅವೆಲ್ಲವನ್ನು ತೊಗೊಂಡ್ವಿ. ಹಾಗೆ ಲಕ್ಷ್ಮೀ ಪೂಜೆಗೆ ಡೆಕೋರೇಷನ್ಗೆ ಹಾರಗಳು ಕೂಡ ಬೇಕಾಗಿದ್ವು. ಹಾಗಾಗಿ ಮತ್ತೆ ಹಾರಗಳ ಅಂಗಡಿಗಳಲ್ಲಿ ಹೋದ್ವಿ, ಮತ್ತೆ ಹಾರನ ಪರ್ಚೇಸ್ ಮಾಡಿದ್ವಿ. ಅಲ್ಲಿ ನೋಡಿ ಈ ಥರ ಚಿಕ್ಕ ಚಿಕ್ಕ ಹಾರಗಳನ್ನು ತೊಗೊಂಡ್ವಿ. ಹಾಗೆ ಒಂದು ದೊಡ್ಡ ಲಾಂಗ್ ಹಾರ ಕೂಡ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಹಾಗೆ ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಗಿದೆಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟು ಹೊತ್ತು ಟೈಮ್ ಕೊಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you for.